ಮಾವಿನಕಾಯಿ ತುರಿ ಉಪ್ಪಿನಕಾಯಿಗೆ ಬೇಕಾಗಿರುವ ಪದಾರ್ಥಗಳು. ನಾನು ಒಂದು 3 ಮಾವಿನಕಾಯಿ ತೊಗೊಂಡಿದ್ದೀನಿ, ಹುಳಿ ಮಾವಿನಕಾಯಿ ತೊಗೊಂಡಿದ್ದೀನಿ. ಇವನ್ನ ಸಿಪ್ಪೆ ತೆಗೆದು ತುರಿದು ಇಟ್ಕೋಬೇಕು. ಸಾಸಿವೆ, ಮೆಂತ್ಯಕಾಳು, ಉಪ್ಪು. ನಾನು ಕಲ್ಲುಪ್ಪು ತಗೊಂಡು ಕಲ್ಲುಪ್ಪನ್ನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ ನೈಸಾಗಿ. ಉಪ್ಪಿನಕಾಯಿಗೆ ನೈಸ್ ಉಪ್ಪಾದರೆ ಚೆನ್ನಾಗಿರಲ್ಲ, ಅದಕ್ಕೆ ನಾನು ಕಲ್ಲುಪ್ಪು ತಗೊಂಡು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಕಲ್ಲುಪ್ಪು ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ ಉಪ್ಪಿನಕಾಯಿ. ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಈ ಥರ ಜಜ್ಜಿ ಇಟ್ಕೊಂಡಿದ್ದೀನಿ. ಎಣ್ಣೆ, ನಾನು ಶೇಂಗಾ ಎಣ್ಣೆ ತೊಗೊಂಡಿದ್ದೀನಿ. ಯಾಕೆಂದರೆ ಶೇಂಗಾ ಎಣ್ಣೆ ಹಾಕ್ಕೊಂಡ್ರೆ ಉಪ್ಪಿನಕಾಯಿ ಟೇಸ್ಟ್ ಬರುತ್ತೆ, ಅದಕ್ಕೆ ಶೇಂಗಾ ಎಣ್ಣೆ ತೊಗೊಂಡಿದ್ದೀನಿ ನಾನು. ನೀವು ಶೇಂಗಾ ಎಣ್ಣೆ ಇಲ್ಲ ಅಂದರೆ ಮಾಮೂಲು ರಿಫೈನ್ಡ್ ಆಯಿಲ್ ಆದರೂ ಹಾಕ್ಕೋಬೋದು. ಏನಂದರೆ ಉಪ್ಪಿನಕಾಯಿಗಳಿಗೆ ಯಾವುದೇ ಒಂದು ಉಪ್ಪಿನಕಾಯಿ ಮಾಡಿದರೂ ಕೂಡ ನಾವು ಶೇಂಗಾ ಎಣ್ಣೆ ಹಾಕ್ಕೊಂಡು ಮಾಡಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾವು ಯಾಕಂದರೆ ಒಂದು ವರ್ಷದವರೆಗೆ ಇರೋ ಥರ ಮಾಡ್ಕೊತೀವಲ್ಲ ಉಪ್ಪಿನಕಾಯಿ, ಅದಕ್ಕೆ ಶೇಂಗಾ ಎಣ್ಣೆ ಹಾಕಿದ್ರೇ ಚೆನ್ನಾಗಿ. ಖಾರ ಪುಡಿ, ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಕರಿಬೇವು, ಹಿಂಗು. ನೀವು ಬೇಕಂದರೆ ಹಿಂಗು ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಈಗ ಮಾವಿನಕಾಯಿಗೆ ಸಿಪ್ಪೆ ತಕ್ಕೊಂಬಿಡೋಣ. ಈ ಥರ ಸಿಪ್ಪೆ ತೆಗೆದಿರ್ತೈತಲ್ಲ, ಇದರಿಂದ ತಕ್ಕೊಂಬಿಡೋಣ. ನಾವು ಚೆನ್ನಾಗಿ ಹುಳಿ ಇರೋ ಮಾವಿನಕಾಯಿ ತೊಗೊಂಡ್ರೆ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಉಪ್ಪಿನಕಾಯಿ. ಮಾವಿನಕಾಯಿ ಕೂಡ ಗಟ್ಟಿ ಇರಬೇಕು. ಮಾವಿನಕಾಯಿ ಮೇಲೆ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿದ್ದೀವಿ. ಈಗ ಇದನ್ನು ತುರಿದು ಇಟ್ಕೊಂಬಿಡೋಣ ಮಾವಿನಕಾಯಿನ. ನಾನು ಈ ಥರ ಕೊಬ್ಬರಿ ತುರಿಯೋದನ್ನು ತೊಗೊಂಡಿದ್ದೀನಿ. ಈಗ ಇದರಿಂದ ಮಾವಿನಕಾಯಿ ತುರಿದು ಇಟ್ಕೊಂಬಿಡೋಣ. ಈ ಥರ ಇರೋದ್ರಲ್ಲೇ ನಾವು ಮಾವಿನಕಾಯಿನ ತುರ್ಕೋಬೇಕು. ಈ ಥರ ಸಣ್ಣದ್ರಲ್ಲಿ ತುರಿದ್ರೆ ಚೆನ್ನಾಗಿರಲ್ಲ, ಅದಕ್ಕೆ ಈ ಥರ ಇರೋದ್ರಲ್ಲೇ ತುರಿದು ಇಟ್ಕೋಬೇಕು ಮಾವಿನಕಾಯಿ.
ಈ ಥರ ಬರ್ತತಿ. ಮಾವಿನಕಾಯಿನ ಈ ಥರ ತುರಿದಿಟ್ಕೋಬೇಕು. ಮಾವಿನಕಾಯಿನ ಕ್ಲೀನಾಗಿ ತೊಳೆದು ಒರೆಸಿಟ್ಕೊಂಡು ಸಿಪ್ಪೆ ತೆಗೆದು ತುರಿದಿಟ್ಕೋಬೇಕು. ಯಾಕೆಂದರೆ ನೀರು ಒಂದು ಸ್ವಲ್ಪ ಕೂಡ ಎಲ್ಲಾದರೂ ಟಚ್ ಆದರೆ ಉಪ್ಪಿನಕಾಯಿ ಕೆಟ್ಟೋಗ್ಬಿಡ್ತತಿ. ಅದಕ್ಕೆ ಹುಷಾರಾಗಿ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ಉಪ್ಪಿನಕಾಯಿ ಮಾಡ್ಕೋಬೇಕು ತುರಿದಿಟ್ಕೊಂಡು. ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿ ಕೂಡ ಬಿಸಿಯಾಗಿದೆ. ಈಗ ಇದಕ್ಕೆ ಸಾಸಿವೆ ಹಾಕೋಣ. ನಾನು ಒಂದು 4 ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯಕಾಳು ಹಾಕ್ಕೊಂಡಿದ್ದೀನಿ. ಈಗ ಕಲಿಸ್ಕೊಂಬಿಡೋಣ. ಇವನ್ನ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು ಕೆಂಪಗಾಗೋವರೆಗೂ. ಈಗ ಸಾಸಿವೆ ಮೆಂತ್ಯಕಾಳು ಫ್ರೈ ಆಗಿದಾವಲ್ಲ, ಇವನ್ನ ಒಂದು ಪ್ಲೇಟಿಗೆ ತಕ್ಕೊಂಬಿಡೋಣ. ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಸಾಸಿವೆ ಮೆಂತ್ಯಕಾಳು, ಒಂದು ಪ್ಲೇಟಿಗೆ ತಕ್ಕೊಂಡಿದ್ದೀನಲ್ಲ, ಈಗ ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ಈಗ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಈಗ ಇವು ತಣ್ಣಗಾಗಿದ್ದಾವೆ. ಈಗ ಇವನ್ನ ಮಿಕ್ಸಿ ಮಾಡ್ಕೊಂಬಿಡೋಣ. ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ನಾನು ಈ ಮಿಕ್ಸಿ ಜಾರಲ್ಲಿ ಉಪ್ಪು ಮಿಕ್ಸಿ ಮಾಡ್ಕೊಂಡಿದ್ದೆ ಆವಾಗಲೇ, ಅದಕ್ಕೆ ಅದೇ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ತಣ್ಣಗೆ ಮಾಡಿ ಇಟ್ಕೊಂಡಿದ್ವಲ್ಲ ಸಾಸಿವೆ ಮೆಂತ್ಯಕಾಳು, ಈಗ ಇವನ್ನ ಹಾಕಿ ಮಿಕ್ಸಿ ಮಾಡ್ಕೊಂಬಿಡೋಣ. ಈಗ ಇವನ್ನ ಮಿಕ್ಸಿ ಮಾಡ್ಕೊಂಬಿಡೋಣ. ಈಗ ನಾವು ಮಿಕ್ಸಿ ಮಾಡ್ಕೊಂಡಿವಲ್ಲ, ಈಗ ಮಿಕ್ಸಿ ಜಾರ್ ಮುಚ್ಚಳ ತೆಗೆದು ನೋಡೋಣ. ಈ ಥರ ಮೆತ್ತಗೆ ಪೌಡ್ರ್ ಥರ ಮಾಡ್ಕೋಬೇಕು. ಈಗ ನಾವು ತುರಿದಿಟ್ಕೊಂಡಿದ್ವಲ್ಲ ಮಾವಿನಕಾಯಿ, ಈಗ ಇದನ್ನು ಅಳತಿ ಮಾಡ್ಕೊಂಬಿಡೋಣ. ನಾನು ಒಂದು ಕಪ್ಪು ತೊಗೊಂಡಿದ್ದೀನಿ, ಇದರಿಂದ ಅಳತಿ ಮಾಡ್ಕೊಂಬಿಡೋಣ. ಇದನ್ನು ಒತ್ತಿ ಒತ್ತಿ ಹಾಕಬಾರ್ದು, ಸಾಕು ಈ ಥರ ಹಾಕ್ಕೋಬೇಕು ಅಳತಿಗೆ.
ಇಷ್ಟು ಒಂದು 4 ಕಪ್ಪಷ್ಟು ಆಗಿದೆ ಅಲ್ಲ ಮಾವಿನಕಾಯಿ ತುರಿ. ಈಗ ನಾವು ಅಳತೆ ಮಾಡಿ ಇಟ್ಕೊಂಡಿದ್ದೀವಲ್ಲ ಮಾವಿನಕಾಯಿ ತುರಿನ, ಈಗ ಇದಕ್ಕೆ 1 ಕಪ್ಪು ಖಾರ ಪುಡಿ ಹಾಕೋಣ. ನಾವು ಯಾವ ಕಪ್ಪಿಂದ ಮಾವಿನಕಾಯಿ ತುರಿನ ಅಳತೆ ಮಾಡ್ಕೊಂಡಿರ್ತೀವೋ ಅದೇ ಕಪ್ಪಿಂದ 1 ಕಪ್ಪು ಖಾರ ಪುಡಿ ಹಾಕ್ತಿದ್ದೀನಿ. ನೀವು ಖಾರ ಇಲ್ಲಿದ್ದ ಖಾರ ಪುಡಿ ಆದರೆ ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಖಾರ ಇರೋ ಖಾರ ಪುಡಿ ಆದರೆ ಕರೆಕ್ಟು 1 ಕಪ್ ಹಾಕ್ಕೋಬೇಕು. ಉಪ್ಪು ಹಾಕೋಣ. ನಾನು ಯಾವ ಕಪ್ಪಿಂದ ನಾವು ಅಳತೆ ತೊಗೊಂಡಿರ್ತೀವೋ ಅದೇ ಕಪ್ಪಿಂದಾನೇ 3/4 ಕಪ್ಪು ಉಪ್ಪು ಹಾಕ್ತಿದ್ದೀನಿ. ಯಾಕಂದರೆ 1 ಕಪ್ ಹಾಕ್ಕೋಬೋದು, ಯಾಕಂದರೆ ಒಂದೇ ಸಲ ಹಾಕಿಬಿಟ್ರೆ ಉಪ್ಪು ಜಾಸ್ತಿ ಆಗ್ಬಿಡ್ತತಿ. ಅದಕ್ಕೆ ನಾವು ನೋಡ್ಕೊಂಡು ಹಾಕ್ಕೋಬೇಕು. ನಾನು 3/4 ಕಪ್ ಹಾಕ್ತಿದ್ದೀನಿ. ಒಂದು ಸ್ವಲ್ಪ ಏನಾನ ಕಡಿಮೆ ಬಿದ್ದರೆ ಎಲ್ಲ ಆದಮೇಲೆ ಬೇಕಂದರೆ ಟೇಸ್ಟ್ ನೋಡಿಕೊಂಡು ಒಂದು ದಿವಸ ಬಿಟ್ಟು ಹಾಕ್ಕೋಬೋದು. ಇನ್ನು ಸ್ವಲ್ಪ ಉಪ್ಪು. ಈಗ ನಾನು 3/4 ಕಪ್ ಹಾಕ್ತಿದ್ದೀನಿ ಉಪ್ಪು. ನಾನು ಕಲ್ಲುಪ್ಪನ್ನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ, ಆ ಉಪ್ಪೇ ಹಾಕ್ತಿದ್ದೀನಿ ನಾನು. ಟೇಬಲ್ ಸಾಲ್ಟ್ ಹಾಕಿದರೆ ಟೇಸ್ಟ್ ಚೆನ್ನಾಗಿರಲ್ಲ ಉಪ್ಪಿನಕಾಯಿ, ಅದಕ್ಕೆ ನಾವು ಕಲ್ಲುಪ್ಪನ್ನೇ ಮಿಕ್ಸಿ ಮಾಡಿಕೊಂಡು ಹಾಕ್ಕೋಬೇಕು. ಈಗ ಇದನ್ನು ಹಾಕೋಣ. ಉಪ್ಪು ಹಾಕ್ಕೊಂಡಿವಲ್ಲ, ಈಗ ಇದಕ್ಕೆ ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ, ಈಗ ಇದನ್ನು ಹಾಕೋಣ. ನಾನು 4 ಸ್ಪೂನಷ್ಟು ಹಾಕ್ಕೊತಿದ್ದೀನಿ. ಯಾಕಂದರೆ 4 ಕಪ್ಪು ಮಾವಿನಕಾಯಿ ತುರಿ ತೊಗೊಂಡಿವಲ್ಲ, ಅದಕ್ಕೆ ನಾನು ಒಂದಕ್ಕೆ ಒಂದು ಸ್ಪೂನ್ ಥರ ನಾನು 4 ಸ್ಪೂನ್ ತೊಗೊತಿದ್ದೀನಿ ಸಾಸಿವೆ ಪುಡಿ, ಸಾಸಿವೆ ಮೆಂತ್ಯಕಾಳು ಪುಡಿ. ನಾನು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಈ ಥರ ಜಜ್ಜಿಟ್ಕೊಂಡಿದ್ದೀನಿ. ಈಗ ಇದರಲ್ಲಿ ಒಂದು ಸ್ವಲ್ಪ ಹಸೆವೆ ಹಾಕ್ಬಿಡೋಣ. ಸ್ವಲ್ಪ ಉಳಿಸ್ಕೊಂಡಿದ್ದೀನಲ್ಲ, ಇವನ್ನ ಒಗ್ಗರಣೆಗೆ ಹಾಕಿ ಫ್ರೈ ಮಾಡ್ಕೊಂಬಿಡೋಣ. ಈಗ ಕಲಸ್ಕೊಂಬಿಡೋಣ. ಹಸೆ ಬೆಳ್ಳುಳ್ಳಿ ಹಾಕಿದರೆ ಉಪ್ಪಿನಕಾಯಿಗೆ ತುಂಬ ಟೇಸ್ಟಿಯಾಗಿರ್ತೈತಿ. ಅದಕ್ಕೆ ನಾನು ಒಂದು ಸ್ವಲ್ಪ ಹಸೆ ಬೆಳ್ಳುಳ್ಳಿನೇ ಹಾಕ್ಕೊಂಡಿದ್ದೀನಿ.
ಈಗ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟಿವಲ್ಲ, ಮಾವಿನಕಾಯಿ ತುರಿ ಉಪ್ಪಿನಕಾಯಿಗೆ ಒಗ್ಗರಣೆ ಹಾಕ್ಕೊಂಬಿಡೋಣ. ಈಗ ನಾನು ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿ ಕೂಡ ಬಿಸಿಯಾಗಿದೆ. ಈಗ ಇದಕ್ಕೆ ನಾವು ಎಣ್ಣೆ ಹಾಕ್ಕೊಂಬಿಡೋಣ. ನಾವು ಯಾವ ಕಪ್ಪಿಂದ ಮಾವಿನಕಾಯಿ ತುರಿ ಅಳತಿ ತೊಗೊಂಡಿದ್ವೋ ಅದೇ ಕಪ್ಪಿಂದ 2 ಕಪ್ಪು ಎಣ್ಣೆ ಹಾಕ್ಕೋಬೇಕು, ಶೇಂಗಾ ಎಣ್ಣೆ. ಈಗ ನಾನು ಹಾಕ್ತಿದ್ದೀನಿ 1 ಕಪ್ಪು. ಈಗ ಎಣ್ಣೆ ಬಿಸಿ ಆಗೋದಕ್ಕೆ ಒಂದು 5 ನಿಮಿಷ ವೇಟ್ ಮಾಡೋಣ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಬಿಡೋಣ ಫ್ಲೇಮು. ಎಣ್ಣೆ ಈ ಉಪ್ಪಿನಕಾಯಿಗೆ ಎಷ್ಟು ಎಣ್ಣೆ ಹಾಕಿದರೆ ಅಷ್ಟು ಟೇಸ್ಟಿಯಾಗಿರುತ್ತೆ. ಯಾಕಂದರೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ರೆ ಬೂಜು ಬಂದ್ಬಿಡುತ್ತೆ. ನಾವು ಯಾಕಂದರೆ ಒಂದು ವರ್ಷವರೆಗೂ ಇಟ್ಕೊಳೋ ಉಪ್ಪಿನಕಾಯಿಗಳಲ್ಲ, ಅದಕ್ಕೆ ಎಣ್ಣೆ ಜಾಸ್ತಿ ಹಾಕ್ಕೋಬೇಕು. ಈಗ ಎಣ್ಣೆ ಬಿಸಿ ಆಗೋಕ್ಕೆ ಒಂದು 5 ನಿಮಿಷ ಬಿಡೋಣ. ಈಗ 5 ನಿಮಿಷ ಆಗಿದೆ, ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ ಜೀರಿಗೆ ಹಾಕೋಣ. ಸಾಸಿವೆ ಜೀರಿಗೆ ಚಟಪಟ ಅಂದಿದಾವಲ್ಲ, ಈಗ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಈಗ ಸ್ಟವ್ ಆಫ್ ಮಾಡ್ಕೊಂಡಿವಲ್ಲ, ಈಗ ಇದಕ್ಕೆ ನಾವು ಬೆಳ್ಳುಳ್ಳಿ ಹಾಕೋಣ, ಒಣಮೆಣಸಿನ್ಕಾಯಿ ಹಾಕೋಣ, ಸ್ವಲ್ಪ ಕರಿಬೇವು ಹಾಕೋಣ, ಒಂದು ಸ್ವಲ್ಪ ಹಿಂಗೆ ಹಾಕೋಣ. ನೀವು ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಈಗ ಒಂದ್ಸಲ ಎಲ್ಲದನ್ನು ಕಲಿಸ್ಕೊಂಬಿಡೋಣ. ಈಗ ನಾವು ಸ್ಟವ್ ಆಫ್ ಮಾಡಿಕೊಂಡೆ ಎಲ್ಲವೂ ಹಾಕಿದೀವಲ್ಲ, ಅದರಲ್ಲೇ ಫ್ರೈ ಆಗ್ತಾವು. ಜಾಸ್ತಿ ಬೆಳ್ಳುಳ್ಳಿ ಜಾಸ್ತಿ ಫ್ರೈ ಆಗೋದೇನು ಬೇಡ. ಅದಕ್ಕೆ ನಾನು ಸ್ಟವ್ ಆಫ್ ಮಾಡಿಕೊಂಡು ಇನ್ನು ಉಳಿದಿದ್ವೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ಈ ಒಗ್ಗರಣೆಯನ್ನು ತಣ್ಣಗಾಗಕ್ಕೆ ಬಿಡೋಣ. ಒಗ್ಗರಣೆ ಎಲ್ಲ ತಣ್ಣಗಾಗಿದೆ. ಈಗ ನಾವು ಕಲಸಿಟ್ಕೊಂಡಿದ್ವಲ್ಲ ಉಪ್ಪಿನಕಾಯಿ, ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೊಂಬಿಡೋಣ. ಈಗ ಕಲಸ್ಕೊಂಬಿಡೋಣ. ಈ ಥರ ಚೆನ್ನಾಗಿ ಕಲಸ್ಕೋಬೇಕು. ಈಗ ರೆಡಿಯಾಗಿದೆ ಮಾವಿನಕಾಯಿ ತುರಿ ಉಪ್ಪಿನಕಾಯಿ. ಉಪ್ಪಿನಕಾಯಿನ ಅನ್ನ ಬೇಳೆ ಸಾರು ಜೊತೆಗೆ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೈಡ್ ಡಿಶ್ ಆಗಿ ನೀವು ಟ್ರೈ ಮಾಡಿ, ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಕ್ಕಳಂತೂ ಇನ್ನೂ ಇಷ್ಟಪಟ್ಟು ಉಪ್ಪಿನಕಾಯಿ ಜೊತೆಗೆ ಅನ್ನ ಚೆನ್ನಾಗಿ ತಿಂತಾರೆ.
ಈ ಉಪ್ಪಿನಕಾಯಿನ ಗಾಜಿನ ಬಾಟ್ಲಿಗಾಗಲಿ, ಇಲ್ಲ ಅಂದರೆ ಜಾಡಿಗಳು ಇರ್ತಾವಲ್ಲ, ಅದ್ರಾಗಾಗಲಿ ತುಂಬಿ ಇಟ್ಕೊಂಬಿಟ್ರೆ ಒಂದು ವರ್ಷದವರೆಗೂ ಏನೂ ಆಗಲ್ಲ, ಚೆನ್ನಾಗಿರ್ತೈತಿ, ತುಂಬ ಟೇಸ್ಟಿಯಾಗಿರ್ತೈತಿ. ಈಗ ನಾವು ಒಂದು ಡಬ್ಬೆಗೆ ಹಾಕಿ ಇಟ್ಕೊಂಬಿಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.